ನಮಸ್ತೆ ಗೆಳೆಯರು, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಮ್ಮ ಕನ್ನಡದ ಸ್ಟಾರ್ ನಟರ ರೀಮೇಕ್ ಸಿನಿಮಾಗಳ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಆ ವಿಡಿಯೋಗಳೆಲ್ಲ ನನ್ನ ಚಾನಲಲ್ಲಿ ಇದೆ, ಹೋಗಿ ನೋಡಿ. ಈ ವಿಡಿಯೋದಲ್ಲಿ ರಿಯಲ್ ಸ್ಟಾರ್ ಉಪೇಂದ್ರರವರು ಎಷ್ಟು ರೀಮೇಕ್ ಚಿತ್ರಗಳನ್ನು ತಮ್ಮ ಸಿನಿ ಜರ್ನಿಯಲ್ಲಿ ಮಾಡಿದ್ದಾರೆ ಅನ್ನೋದನ್ನು ನೋಡೋಣ. ವಿಡಿಯೋನ ಕೊನೆ ತನಕ ನೋಡಿ. ಉಪೇಂದ್ರರವರು 90ರ ಕಾಲಘಟ್ಟದಲ್ಲಿ ಡೈರೆಕ್ಟರ್ ಕ್ಯಾಪ್ ತೊಟ್ಟು ಈ ಥರನೂ ಸಿನಿಮಾಗಳನ್ನು ಮಾಡಬಹುದು ಅಂತ ತೋರಿಸ್ಕೊಟ್ಟವರು. ಆದರೂ ಕೂಡ ನಾಯಕ ನಟನಾಗಿ ಮಾಡಿರೋ ಸಿನಿಮಾಗಳಲ್ಲಿ ಶೇಕಡ ಅರ್ಧದಷ್ಟು ರೀಮೇಕ್ ಸಿನಿಮಾಗಳನ್ನೇ ಮಾಡಿರೋದು ಇಲ್ಲಿ ಬೇಜಾರಿನ ಸಂಗತಿ. ಉಪೇಂದ್ರರವರ ಮೊದಲ ರೀಮೇಕ್ ಚಿತ್ರ 2000 ಇಸ್ವಿಯಲ್ಲಿ ಬಂದ ಪ್ರೀತ್ಸೆ, ಡೈರೆಕ್ಟೆಡ್ ಬೈ ಡಿ ರಾಜೇಂದ್ರ ಬಾಬು. ಉಪೇಂದ್ರ, ಶಿವಣ್ಣ ಒಟ್ಟಿಗೆ ಅಭಿನಯ ಮಾಡಿರ್ತಾರೆ. ಇದು 1993ರಲ್ಲಿ ಶಾರುಖ್ ಖಾನ್, ಸನ್ನಿ ಡಿಯೋಲ್ ಕಾಂಬಿನೇಷನ್ನಲ್ಲಿ ಬಂದ ಢರ್ ಅನ್ನೋ ಹಿಂದಿ ಚಿತ್ರದ ರೀಮೇಕ್. ಸೂಪರ್ ಸ್ಟಾರ್, ಇದು 2002ರಲ್ಲಿ ಬಂದ ಚಿತ್ರ, ಡೈರೆಕ್ಟೆಡ್ ಬೈ ನಾಗತಿಹಳ್ಳಿ ಚಂದ್ರಶೇಖರ್. ಲೀಡ್ ರೋಲ್ನಲ್ಲಿ ಉಪೇಂದ್ರ ಜೊತೆ ಕೀರ್ತಿ ರೆಡ್ಡಿರವರು ಕಾಣಿಸ್ಕೊಂಡಿರ್ತಾರೆ. ಇದು 1996ರಲ್ಲಿ ಹಿಂದಿಯಲ್ಲಿ ಬಂದ ಅಗ್ನಿಸಾಕ್ಷಿ ಅನ್ನೋ ಚಿತ್ರದ ರೀಮೇಕ್. ನಾನು ನಾನೇ, ಇದು ಕೂಡ 2002ನೇ ಇಸ್ವಿಯಲ್ಲಿ ಬಂದಂತಹ ಉಪೇಂದ್ರರವರ ಮೂರನೇ ರೀಮೇಕ್ ಚಿತ್ರ, ಡೈರೆಕ್ಟೆಡ್ ಬೈ ಡಿ ರಾಜೇಂದ್ರ ಬಾಬು. ಉಪೇಂದ್ರ, ಶಕ್ತಿ ಶಿವಾನಂದ್ರವರು ಲೀಡ್ ರೋಲ್ನಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1996ರಲ್ಲಿ ಅಮೀರ್ ಖಾನ್ ನಟನೆಯಲ್ಲಿ ಬಂದ ರಾಜಾ ಹಿಂದೂಸ್ತಾನಿ ಅನ್ನೋ ಹಿಂದಿ ಚಿತ್ರದ ರೀಮೇಕ್ ಆಗಿರುತ್ತೆ. ಈ ರಾಜಾ ಹಿಂದೂಸ್ತಾನಿ ಅನ್ನೋ ಚಿತ್ರ ಜಬ್ ಜಬ್ ಫೂಲ್ ಖಿಲೆ ಅನ್ನೋ ಹೆಸರಲ್ಲಿ 1965ರಲ್ಲಿ ಬಂದ ಹಿಂದಿ ಚಿತ್ರದಿಂದಲೇ ಇನ್ಸ್ಪೈರ್ ಆಗಿ ಮಾಡಿದ್ದಾರೆ. ಕುಟುಂಬ, ಇದು 2003ರಲ್ಲಿ ಬಂದಂತಹ ಚಿತ್ರ, ಡೈರೆಕ್ಟೆಡ್ ಬೈ ನಾಗಣ್ಣ. ಉಪೇಂದ್ರ, ಗುರುಕಿರಣ್, ನಟಾನ್ಯ ಸಿಂಗ್ ರವರು ಲೀಡ್ ರೋಲ್ನಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1991ರಲ್ಲಿ ಚಿರಂಜೀವಿ ನಟನೆಯಲ್ಲಿ ಬಂದ ಗ್ಯಾಂಗ್ ಲೀಡರ್ ಅನ್ನೋ ತೆಲುಗು ಚಿತ್ರದ ರೀಮೇಕ್ ಆಗಿರುತ್ತೆ. ರಕ್ತ ಕಣ್ಣೀರು, ಇದು 2003ರಲ್ಲಿ ಬಂದಂತಹ ಚಿತ್ರ, ಡೈರೆಕ್ಟೆಡ್ ಬೈ ಸಾಧು ಕೋಕಿಲ. ಉಪೇಂದ್ರ, ರಮ್ಯಕೃಷ್ಣ, ಅಭಿರಾಮಿರವರು ಲೀಡ್ ರೋಲ್ನಲ್ಲಿ ಕಾಣಿಸ್ಕೊಂಡಿರ್ತಾರೆ. ಕನ್ನಡದ ರಕ್ತ ಕಣ್ಣೀರು ತೆಲುಗುಗೆ ಡಬ್ಬಾಗಿ ರಿಲೀಸ್ ಆಗಿದೆ. ಇದು 1954ರಲ್ಲಿ ತಮಿಳಿನಲ್ಲಿ ಬಂದ ರಕ್ತ ಕಣ್ಣೀರ್ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಗೋಕರ್ಣ, ಇದು ಕೂಡ 2003ರಲ್ಲೇ ಬಂದಂತಹ ಉಪೇಂದ್ರರವರ ಎರಡನೇ ರೀಮೇಕ್ ಚಿತ್ರ, ಡೈರೆಕ್ಟೆಡ್ ಬೈ ನಾಗಣ್ಣ. ಗೋಕರ್ಣ ಸಿನಿಮಾವನ್ನು ಪ್ರೊಡ್ಯೂಸ್ ಮಾಡಿದ್ದು ಉಪೇಂದ್ರರವರ ತಮ್ಮ ಸುಧೀಂದ್ರರವರು. ಲೀಡ್ ರೋಲ್ನಲ್ಲಿ ಉಪೇಂದ್ರ ಜೊತೆ ರಕ್ಷಿತಾರವರು ಕಾಣಿಸ್ಕೊಂಡಿರ್ತಾರೆ. ಇದು 1992ರಲ್ಲಿ ರಜನಿಕಾಂತ್ ನಟನೆಯಲ್ಲಿ ಬಂದ ಅಣ್ಣಾಮಲೈ ಅನ್ನೋ ತಮಿಳು ಚಿತ್ರದ ರೀಮೇಕ್ ಆಗಿರುತ್ತೆ. ಈ ಅಣ್ಣಾಮಲೈ 1987ರಲ್ಲಿ ಬಂದ ಖುದ್ಗಾರ್ಜ್ ಅನ್ನೋ ಹಿಂದಿ ಚಿತ್ರದ ರೀಮೇಕ್ ಆಗಿರುತ್ತೆ. ಈ ಖುದ್ಗಾರ್ಜ್ ಚಿತ್ರದ ಕಥೆಯನ್ನು ಕೇನ್ ಆ್ಯಂಡ್ ಅಡಲ್ ಅನ್ನೋ ಇಂಗ್ಲೀಷ್ ನೋವೆಲ್ನಿಂದ ತಗೊಂಡಿದ್ದಾರೆ. ಗೌರಮ್ಮ, ಇದು 2005ರಲ್ಲಿ ಬಂದಂತಹ ಚಿತ್ರ, directed by Naganna. Upendra, Ramya lead ರೋಲ್ನಲ್ಲಿ ಅಭಿನಯ ಮಾಡಿರ್ತಾರೆ. ಇದು 2001ರಲ್ಲಿ ಬಂದ ನುವ್ವು ನಾಕು ನಚ್ಚಾವ್ ಅನ್ನೋ ತೆಲುಗು ಚಿತ್ರದ ರೀಮೇಕ್ ಆಗಿರುತ್ತೆ. ಉಪ್ಪಿದಾದ MBBS, ಇದು 2006ರಲ್ಲಿ ಬಂದಂತಹ ಚಿತ್ರ, directed by D Rajendra Babu. Lead ರೋಲ್ನಲ್ಲಿ ಉಪೇಂದ್ರ, ಉಮಾ ಅನಂತ್ನಾಗ್ ರವರು ಕಾಣಿಸ್ಕೊಂಡಿರ್ತಾರೆ. ಇದು 2003ರಲ್ಲಿ ಬಂದ ಮುನ್ನಾಬಾಯ್ MBBS ಅನ್ನೋ ಹಿಂದಿ ಚಿತ್ರದ ರೀಮೇಕ್ ಆಗಿರುತ್ತೆ. ತಂದೆಗೆ ತಕ್ಕ ಮಗ, ಇದು 2006ರಲ್ಲಿ ಬಂದಂತಹ ಚಿತ್ರ, ಡೈರೆಕ್ಟೆಡ್ ಬೈ ಎಸ್ ಮಹೇಂದ್ರನ್.
ಅಂಬರೀಷ್, ಉಪೇಂದ್ರ, ಲೈಲಾ, ಶಕ್ತಿ ಶಿವಾನಂದ್ರವರು ಲೀಡ್ ರೋಲ್ನಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1992ರಲ್ಲಿ ಶಿವಾಜಿ ಗಣೇಶನ್ ಹಾಗೂ ಕಮಲ್ ಹಾಸನ್ ನಟನೆಯಲ್ಲಿ ಬಂದ ತೇವರ್ ಮಗನ್ ಅನ್ನೋ ತಮಿಳು ಚಿತ್ರದ ರೀಮೇಕ್ ಆಗಿರುತ್ತೆ. ಐಶ್ವರ್ಯ ಇದು 2006ರಲ್ಲಿ ಇಂದ್ರಜಿತ್ ಲಂಕೇಶ್ ಡೈರೆಕ್ಷನ್ನಲ್ಲಿ ಬಂದಂತಹ ಚಿತ್ರ. ಬಾಲಿವುಡ್ ಸ್ಟಾರ್ ನಟಿಯಾಗಿ ಗುರುತಿಸಿಕೊಂಡಿರುವ ದೀಪಿಕಾ ಪಡುಕೋಣೆಯವರನ್ನು ಮೊದಲಿಗೆ ಇಂಟ್ರೊಡ್ಯೂಸ್ ಮಾಡಿದ ಚಿತ್ರ ಇದು. ತೆಲುಗಿನಲ್ಲಿ ನಾಗಾರ್ಜುನ್ ನಟನೆಯಲ್ಲಿ ಬಂದ ಮನ್ಮಥುಡು ಅನ್ನೋ ಚಿತ್ರದ ಅಫಿಷಿಯಲ್ ರೀಮೇಕ್ ಆದರೆ, ಐಶ್ವರ್ಯ ಚಿತ್ರದ ಫ್ಲ್ಯಾಶ್ ಬ್ಯಾಕ್ ಪೋರ್ಷನ್ಗಳನ್ನು ಗಜನಿ ಅನ್ನೋ ತಮಿಳು ಚಿತ್ರದಿಂದ ಇನ್ಸ್ಪೈರ್ ಆಗಿ ಮಾಡಿದ್ದಾರೆ. ಪರೋಡಿ ಇದು 2007ರಲ್ಲಿ ಬಂದಂತಹ ಚಿತ್ರ. Directed by Om Sai Prakash. Upendra, Sneha lead ರೋಲ್ನಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1994ರಲ್ಲಿ ಹಿಂದಿಯಲ್ಲಿ ಬಂದ ಕ್ರಾಂತಿವೀರ್ ಚಿತ್ರದ ರೀಮೇಕ್ ಆಗಿರುತ್ತೆ. ಅನಾಥರು ಇದು ಕೂಡ 2007ರಲ್ಲಿ ಬಂದ ಉಪೇಂದ್ರರವರ ಎರಡನೇ ರೀಮೇಕ್ ಚಿತ್ರ. ಡೈರೆಕ್ಟೆಡ್ ಬೈ ಸಾಧು ಕೋಕಿಲ. ಉಪೇಂದ್ರ ಅವ್ರ ಜೊತೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರು ಲೀಡ್ ರೋಲ್ನಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 2003ರಲ್ಲಿ ವಿಕ್ರಮ್ ಹಾಗೂ ಸೂರ್ಯ ನಟನೆಯಲ್ಲಿ ಬಂದ ಪಿತಾಮಗನ್ ಅನ್ನೋ ತಮಿಳು ಚಿತ್ರದ ರೀಮೇಕ್ ಆಗಿರುತ್ತೆ. ಬುದ್ಧಿವಂತ ಇದು 2008ರಲ್ಲಿ ಬಂದ ಚಿತ್ರ. Directed by Ramnath Rigvedi. Upendra, Pooja Gandhi, Brinda Farooq, Saloni Ashwani, Natanya Singh, Suman Ranganath ರವರು ಲೀಡ್ ರೋಲ್ನಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1974ರಲ್ಲಿ ತಮಿಳಿನಲ್ಲಿ ಬಂದ ನಾನ್ ಅವನಲ್ಲೈ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಈ ನಾನ್ ಅವನಲ್ಲೈ ಚಿತ್ರದ ಕಥೆಯನ್ನು ಮರಾಠಿ ಭಾಷೆಯಲ್ಲಿ 1962ರಲ್ಲಿ ಬಂದ ಟುಮಿ ನಾವ್ ಹೆಸ್ ಅನ್ನೋ ನಾಟಕದಿಂದ ಇನ್ಸ್ಪೈರ್ ಆಗಿ ಮಾಡಿದ್ದಾರೆ. ದುಬೈ ಬಾಬು ಇದು 2009ರಲ್ಲಿ ಬಂದಂತಹ ಚಿತ್ರ. ಡೈರೆಕ್ಟೆಡ್ ಬೈ ನಾಗಣ್ಣ. ಉಪೇಂದ್ರ ಅವ್ರ ಜೊತೆ ನಾಯಕಿಯಾಗಿ ನಿಖಿತಾ ತುಕ್ರಾಲ್ ರವರು ಕಾಣಿಸ್ಕೊಂಡಿರ್ತಾರೆ. ಇದು 2007ರಲ್ಲಿ ತೆಲುಗಿನಲ್ಲಿ ಬಂದ ರವಿತೇಜರವರ ದುಬೈ ಸೀನು ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ರಜನಿ ಇದು ಕೂಡ 2009ರಲ್ಲೇ ಬಂದ ಉಪೇಂದ್ರರವರ ಎರಡನೇ ರೀಮೇಕ್ ಚಿತ್ರ. Directed by thriller Manju. Upendra, Aarti Jafria lead ರೋಲ್ನಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 2008ರಲ್ಲಿ ಬಂದ ತೆಲುಗಿನ ಕೃಷ್ಣ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಶ್ರೀಮತಿ ಇದು 2011ರಲ್ಲಿ ಬಂದಂತಹ ಚಿತ್ರ. ಡೈರೆಕ್ಟೆಡ್ ಬೈ ರವಿಕುಮಾರ್. ಉಪೇಂದ್ರ, ಪ್ರಿಯಾಂಕಾ ಉಪೇಂದ್ರರವರು ಲೀಡ್ ರೋಲ್ನಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 2004ರಲ್ಲಿ ಅಕ್ಷಯ್ ಕುಮಾರ್ ನಟನೆಯಲ್ಲಿ ಬಂದ ಹೈತ್ರಾಜ್ ಅನ್ನೋ ಹಿಂದಿ ಚಿತ್ರದ ರೀಮೇಕ್ ಆಗಿರುತ್ತೆ. ಈ ಹೈತ್ರಾಜ್ ಚಿತ್ರದ ಕಥೆಯನ್ನು 1994ರಲ್ಲಿ ಅಮೆರಿಕನ್ ಭಾಷೆಯಲ್ಲಿ ಬಂದ ಅನ್ನೋ ಚಿತ್ರದಿಂದ ಇನ್ಸ್ಪೈರ್ ಆಗಿ ಮಾಡಿದ್ದಾರೆ.
ಡಿಸ್ಕ್ಲೈಮರ್.
ಗಾಡ್ ಫಾದರ್ ಇದು 2012ರಲ್ಲಿ ಬಂದಂತಹ ಚಿತ್ರ. ಡೈರೆಕ್ಟೆಡ್ ಬೈ ಸೇತು ಶ್ರೀರಾಮ್. ಉಪೇಂದ್ರ, ಸೌಂದರ್ಯ ಜಯಮಾಲರವರು ಲೀಡ್ ರೋಲ್ನಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 2006ರಲ್ಲಿ ಅಜಿತ್ ನಟನೆಯಲ್ಲಿ ಬಂದ ವಾರಲರು ಅನ್ನೋ ತಮಿಳು ಚಿತ್ರದ ರೀಮೇಕ್. ಕಲ್ಪನಾ ಇದು ಕೂಡ 2012ರಲ್ಲಿ ಬಂದ ಉಪೇಂದ್ರರವರ ಎರಡನೇ ರೀಮೇಕ್ ಚಿತ್ರ. Directed by Ram Narayan. Upendra, Lakshmi Rai lead ರೋಲ್ನಲ್ಲಿ ಕಾಣಿಸ್ಕೊಂಡಿರ್ತಾರೆ. ಸಾಯಿ ಕುಮಾರ್ ಅವರು ಒಂದು ವಿಶೇಷ ಪಾತ್ರದಲ್ಲಿ ಅಭಿನಯ ಮಾಡಿರ್ತಾರೆ. ಇದು 2011ರಲ್ಲಿ ತಮಿಳಿನಲ್ಲಿ ಬಂದ ರಾಘವ ಲಾರೆನ್ಸ್ ರವರ ಕಾಂಚನ ಚಿತ್ರದ ರೀಮೇಕ್ ಆಗಿರುತ್ತೆ. ಸೂಪರ್ ರಂಗ ಇದು 2014ರಲ್ಲಿ ಬಂದ ಚಿತ್ರ. ಡೈರೆಕ್ಟೆಡ್ ಬೈ ಸಾಧು ಕೋಕಿಲ. ಉಪೇಂದ್ರ ಜೊತೆ ನಾಯಕಿಯಾಗಿ ಕೃತಿ ಕರಬಂದರವರು ಕಾಣಿಸ್ಕೊಂಡಿರ್ತಾರೆ. ಇದು 2009ರಲ್ಲಿ ತೆಲುಗಿನಲ್ಲಿ ಬಂದ ಕಿಕ್ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಕಲ್ಪನಾ 2 ಇದು 2016ರಲ್ಲಿ ಬಂದಂತಹ ಚಿತ್ರ.
Directed by Anantharaju. Upendra, Priyamani, Avantika ಶೆಟ್ಟಿರವರು lead ರೋಲ್ನಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 2015ರಲ್ಲಿ ಬಂದ ಕಾಂಚನ 2 ಅನ್ನೋ ತಮಿಳು ಚಿತ್ರದ ರೀಮೇಕ್ ಆಗಿರುತ್ತೆ. ಮುಕುಂದ ಮುರಾರಿ, ಇದು 2016ರಲ್ಲಿ ಬಂದಂತಹ ಚಿತ್ರ, ಡೈರೆಕ್ಟೆಡ್ ಬೈ ನಂದಕಿಶೋರ್. ಉಪೇಂದ್ರ ಅವ್ರ ಜೊತೆ ಕಿಚ್ಚ ಸುದೀಪ್ ರವರು ಕೂಡ ಲೀಡ್ ರೋಲ್ನಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 2012ರಲ್ಲಿ ಹಿಂದಿಯಲ್ಲಿ ಬಂದ ಓ ಮೈ ಗಾಡ್ ಚಿತ್ರದ ರೀಮೇಕ್ ಆಗಿರುತ್ತೆ. ಈ ಓ ಮೈ ಗಾಡ್ ಚಿತ್ರ ಆಸ್ಟ್ರೇಲಿಯನ್ ಭಾಷೆಯಲ್ಲಿ ಬಂದ The Man Who Said God ಅನ್ನೋ ಚಿತ್ರದಿಂದ ಇನ್ಸ್ಪೈರ್ ಆಗಿ ಮಾಡಿರ್ತಾರೆ. ಇವಿಷ್ಟು ಚಿತ್ರಗಳು ಉಪೇಂದ್ರರವರು ಬೇರೆ ಭಾಷೆಯಿಂದ ಅಫಿಷಿಯಲ್ ಆಗಿ ರೀಮೇಕ್ ಮಾಡಿರುವಂತಹ ಚಿತ್ರಗಳಾಗಿರ್ತವೆ. ಇನ್ನು ಇನ್ಸ್ಪಿರೇಷನ್ ತಗೊಂಡು ಮಾಡಿರುವಂತಹ ಚಿತ್ರಗಳು ಯಾವುವು ಅನ್ನೋದನ್ನು ನೋಡೋಣ ಬನ್ನಿ. ಆರಕ್ಷಕ, ಇದು 2012ರಲ್ಲಿ ಬಂದಂತಹ ಚಿತ್ರ, ಡೈರೆಕ್ಟೆಡ್ ಬೈ ಪಿ ವಾಸು. ಉಪೇಂದ್ರ, ರಾಗಿಣಿ ದ್ವಿವೇದಿರವರು ಲೀಡ್ ರೋಲ್ನಲ್ಲಿ ಅಭಿನಯ ಮಾಡಿರ್ತಾರೆ. ಇದು ಹಾಲಿವುಡ್ನಲ್ಲಿ 2010ರಲ್ಲಿ ಬಂದ ಸೆಟರ್ ಐಲ್ಯಾಂಡ್ ಅನ್ನೋ ಚಿತ್ರದಿಂದ ಇನ್ಸ್ಪೈರ್ ಆಗಿ ಮಾಡಿರ್ತಾರೆ. I love you, ಇದು 2019ರಲ್ಲಿ ಬಂದಂತಹ ಚಿತ್ರ, directed by R Chandru. Upendra, Rachita Ram lead ರೋಲ್ನಲ್ಲಿ ಅಭಿನಯ ಮಾಡಿರ್ತಾರೆ. ಇದು 2019ರಲ್ಲಿ ಹಾಲಿವುಡ್ನಲ್ಲಿ ಬಂದ I Think I Love My Wife ಅನ್ನೋ ಚಿತ್ರದಿಂದ ಇನ್ಸ್ಪಿರೇಷನ್ ತಗೊಂಡು ಮಾಡಿರ್ತಾರೆ. ಇದು 1972ರಲ್ಲಿ ಫ್ರೆಂಚ್ ಭಾಷೆಯಲ್ಲಿ ಬಂದ ಲವ್ ಇನ್ the appearance ಅನ್ನೋ ಚಿತ್ರದ ಕಾಪಿಯಾಗಿರುತ್ತೆ. ನೋಡ್ರಲ್ಲ ಗೆಳೆಯರೇ, ಉಪೇಂದ್ರರವರು ಎಷ್ಟು ರೀಮೇಕ್ ಚಿತ್ರಗಳನ್ನು ಮಾಡಿದ್ದಾರೆ ಅಂತ. ಉಪೇಂದ್ರರವರ ಯಾವ ಸಿನಿಮಾ ನಿಮಗೆ ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಇದೇ ಥರ ವೀಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಬಾಯ್.